ನಮಸ್ಕಾರ ವೀಕ್ಷಕರೇ, ಎನ್ ಕೆ ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರೀ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಚುನಾವಣೆಯ ಪ್ರಚಾರ ಅಬ್ಬರದಿಂದ ಸಾಗಿದ್ದು, ರೈತರ ಹಾಗೂ ಕಾರ್ಮಿಕರ ಹಿತರಕ್ಷಣಾ ಪ್ಯಾನೆಲ್ ಚುನಾವಣೆಯ ಗದ್ದುಗೆ ಏರುತ್ತಿರುವ ಶಿವಜಾತ ಲಕ್ಷ್ಮಣ್ ಮಾರಿಹಾಳ್ ಇವರ ಚಿಹ್ನೆ ಹಡಗು ಕ್ರಮ ಸಂಖ್ಯೆ ಇಪ್ಪತ್ಮೂರು ಆಗಿದ್ದು, ರೈತ ಮತದಾರ ಬಾಂಧವರಲ್ಲಿ ಶಿವಜಾತ್ ಲಕ್ಷ್ಮಣ್ ಮಾರಿಹಾಳ್ ಅವರ ಸವಿನಯ ಪ್ರಾರ್ಥನೆ ಹಡಗು ಗುರುತಿಗೆ ತಮ್ಮ ಮತವನ್ನ ನೀಡಿ ಒಂಬತ್ತು ಜನ ಅಭ್ಯರ್ಥಿಗಳಿಗೆ ಅತ್ಯಮೂಲ್ಯವಾದ ಮತಗಳನ್ನ ನೀಡಿ ಪ್ರಚಂಡ ಬಹುಮತದಿಂದ ಆರಿಸಿ ತಂದು ತಮ್ಮ ಸೇವೆ ಮಾಡಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿದ್ದಾರೆ.
ಈಗಾಗಲೇ ಮಲಪ್ರಭಾ ಶುಗರ್ ಫ್ಯಾಕ್ಟ್ರಿಗೆ ನಾಸಿರಿ ಬಾಗವಾನ್ ಆಗಿರ್ಬೋದು ಹಾಗೂ ಬಾಗೇವಾಡಿಯ ಆ, ರುದ್ರಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಕಟ್ಟಿರುವಂಥ ಇಚ್ಛೆಯಿಂದ ಇಲ್ಲಿ ತಾವು ಕೂಡ ಒಬ್ಬರು ಆ, ಈ ಚುನಾವಣೆಯಲ್ಲಿ ನಾಮಿನೇಷನ್ ಕೂಡ ನ- ಹೇಳಿದಿರಿ. ಆ, ಕಾರ್ಮಿಕರಾಗಿರ್ಬೋದು, ಮತದಾರರಿಗಾಗಿರ್ಬೋದು, ತಾವು ಅವರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನು ನಾವು ಕಾರ್ಮಿಕರನ್ನಾಗಲಿ ರೈತರನ್ನಾಗಲಿ ಒಂದು ಹಂತಕ್ಕೆ ತಂದು ಚೆಂದಾಗಿ ನಡೆಸ್ಕೊತ ಹೋಗ್ಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಒಟ್ಟು ಅದ್ರಾಗ ಭಾಗವಹಿಸ್ಬೇಕು. ಹಿಂದಿನ ಪೆನಲ್ದಾಗ ಅವರು ಮಾಡಿದ್ರು, ಪಾಪ ಅವ್ರು ಮೋಸ ಮಾಡಿ ಕ್ಯಾಸ ಇದನ್ನು ಮಾಡಿರಂತ ಅದರ ದೇಶದಿಂದ ಹಿಂಗೆ ಅನ್ನಕೈತು. ಮತ್ತು ಬೇರೆದವರು ಬಂದು ನಮ್ಮನ್ನು ಈಗ ನಾವು ನಿಂದಿರ್ಬೇಕಂತ ಕೊಟ್ರು ಹಿಂದೆ ತೆಗಿಸ್ಬೇಕಂತನೂ ಓಡಾಡಿದ ಮಂದಿ, ಆದ್ರೆ ನಾವು ಅದಕ್ಕೇನು ಒಳಗೆ ಬೀಳಲ್ಲ. ಹಿಂಗಾಗಿ ಏನು ಹೆಸರು ಭಗವಾನವರಿಗೆ ಮತ್ತು ಈ ಪ್ಯಾನಲ್ಕ್ಕೆ ನಾವು ಗಟ್ಟಿಯಾಗಿ ನಿಂತು ಕಾಸಿ ಇವ್ರನ್ನ ಈ ಸಲ ಇದೊಮ್ಮೆ ಇದನ್ನು ಅಭಿವೃದ್ಧಿ ಮಾಡಿ ಅನ್ನೋದು ಬಿಡ್ಬೇಕನ್ನುವಂಥ ಒಂದು ವಿಶೇಷವಾಗಿ ಹೊಕ್ಕಿದೆವು. ಎಲ್ಲರೂ ತಮ್ಮ ಆಶೀರ್ವಾದದ ಮಾಡಿದ್ರೆ ಚಲೋ ಆಕೈತಿ ಭಗವಾನನ ಪ್ಯಾನಲ್ ಅನ್ನುವಂಥದ್ದನ್ನು ನಿಮ್ಮಲ್ಲಿ.
ತಮ್ಮದು ಯಾವುದು ಗುರುತು ಯಾವುದು?
ನಮ್ಮದು ಗುರ್ತ ಹಡಗ.
ಅಡೆ ಎಷ್ಟನೇ ನಂಬರ್ ರೀ?
ಇ ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ಹಡಗ ಹಡಗತಿ.
ಇಪ್ಪತ್ತು ಇಪ್ಪತ್ತ್ಮೂರು ಇಪ್ಪತ್ತ್ಮೂರನೇ ನಂಬರಿಗೆ ನಿಮ್ಮದು ಹಡಗ್ರಿ ತಮ್ಮ ಗುರುತು.
ಮುಂದೆ ಇಪ್ಪತ್ತೆಂಟನೇ ತಾರೀಕಿಗೆ ಚುನಾವಣೆ ಐತಿ.
ತಾರೀಕಿಗೆ ಮತದಾನ. ಹ್ಞೂ ರೀ.
ಅವಾಗ ಮತ ಹಾಕಿ ಎಲ್ಲರನ್ನೂ ಗೆಲ್ಲಿಸಿ ನಮ್ಮ ಪ್ಯಾನಲವನ್ನು ಮೇಲೆ ತರುವಂಥ ಇದನ್ನು ಆಗ್ಬೇಕಂತೇಳಿ ನಿಮ್ಮಲ್ಲಿ ಎಲ್ಲರೂ ಇಲ್ಲಿ ಕಳಕಳಿಯಿಂದ ನಿಮ್ಮೆಲ್ಲರ ಕಾಲಿಗೆ ಬಿದ್ದು ಕೇಳಿಕೊಳ್ಕೊ ಕೇಳಿಕೊಳ್ಳುತ್ತೇವೆ.
ಒಟ್ಟಾರಾಗಿ ಇದೊಂದು ಸಲ ತಮಗೆ ಮತದಾನವನ್ನು ಕೊಟ್ಟು ಆಶೀರ್ವದಿಸಬೇಕು.
ಇದೊಮ್ಮೆ ಆರಿಸಿ ತಂದು ನಮ್ಮನ್ನು ಇದನ್ನು ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟರೆ ಒಳ್ಳೇದಾಕತ್ತೆ ಅನ್ನುವಂಥದ್ದು ಎಲ್ಲರಿಗೂ ನಿಮ್ಮ ಕೈಯೆಲ್ಲ ಕಾಲಿಗೆ ಬಿದ್ದು ಗ್ಯಾಸ್ ಬೇಡಿಕೊಳ್ತೇವೆ ಅಂತೇಳಿ ನಮ್ಮ.
ಅಭಿ ಅಭಿವೃದ್ಧಿ ಮಾಡಕ್ಕೆ ಅವಕಾಶ ಮಾಡಿ.